ಬೆಂಗಳೂರಿನಲ್ಲಿ ಬನ್ನೇರುಘಟ್ಟ ರೋಡಲ್ಲಿ ಭಾರಿ ಮಳೆ ಸುರಿತಾ ಇದೆ. ಅಚಾನಕ್ಕಾಗಿ ಮಳೆ ಸ್ಟಾರ್ಟ್ ಆಯಿತು. ಎಡ್ಬಿಡದೆ ಮಳೆ ಬರ್ತಾ ಇದೆ. ನಮಸ್ಕಾರ ಲಿಟ್ಲ್ ಚಾಂಪ್ ಅವರೇ, ಫುಲ್ ಮಳೆ ಸ್ಟಾರ್ಟ್ ಆಗಿದೆ. ನಿಮ್ಮೂರ್ನಲ್ಲಿ ಹೇಗೆ ಮಳೆ ಬೀಳ್ತಾ ಇದೆಯಾ ಏನೋ? ಇದು ಮಲೆನಾಡಲ್ಲಿ ಆರುದ್ರೆ ಮಳೆ ಬಂದಂಗೆ ಬರ್ತಾ ಇದೆ ಇವತ್ತು. ಏನೋ ಗೊತ್ತಿಲ್ಲ, ತಕ್ಷಣ ಸ್ಟಾರ್ಟ್ ಆಗ್ಬಿಡ್ತು. ಲಿಟ್ಲ್ ಚಾಂಪ್ ಅವರೇ ಲೈಕ್ ಮಾಡಿ, ಹಾಗೇನೆ ಸೆಂಟ್ರಲ್ಲಿ ಎರಡು ಬಾರಿ ಮಾಡಿ. ಅಲ್ಲೂ ಮಳೆನಾ? ಓಕೆ, ನೋಡಿ ಸರ್ ಹೆಂಗ್ ಸುರಿತಾ ಇದೆ ಅಂತೇಳಿ. ಸಣ್ಣ ಪುಟ್ಟ ಪಾನಿಪುರಿ ಅವರಂತೂ ಅಳ್ತಾ ಇದ್ದಾರೆ, ಮಳೆ ಸ್ಟಾರ್ಟ್ ಆಯ್ತು ಏನ್ ಮಾಡೋದಂತ. ನೋಡಿ.
ಏನ್ ಸರ್ ಫೇಸ್ಬುಕ್ ಲೈವಾ?
ಹ್ಮ್ ಬರ್ಲಿ ಬರ್ಲಿ ಮಳೆ ಸ್ಟಾರ್ಟ್.
ಇದೆಲ್ಲ ಇವಾಗ ನೀರು ಹೋಯ್ತೈತಾರೆ, ಎಲ್ಲ ವೇಸ್ಟಾ?
ಎಲ್ಲ ವೇಸ್ಟ್, ಮೋರಿಗೆ ಹೋಗೋದು, ವರ್ತೂರಿಗೆ ಹೋಗತ್ತೆ.
ಹೌದಾ?
ಹ್ಮ್ ಹೆಚ್ ಎಸ್ ಆರ್ ಲೇಔಟೆ ವರ್ತೂರು ಆ ಕೋಡಿಗೆ ಹೋಗ್ತಾ ಇರತ್ತೆ.
ಯೂಸ್ ಮಾಡ್ಬೋದು ತಾನೇ ಕರೆಕ್ಟಾಗಿ ಎಲ್ಲ ಸಿಸ್ಟಮ್ ಮಾಡಿದ್ರೆ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಏನ್ ಗೊತ್ತಾ, ಎಲ್ಲ ಕಾಂಕ್ರೀಟ್ ಅಲ್ಲ, ಭೂಮಿ ಒಳಗ್ ಸೇರಲ್ಲ, ಎಲ್ಲ ಕಡೆ ಕಾಂಕ್ರೀಟ್ ಆಗಿರೋದು. ಇದೇ ಮಳೆ ಹಳ್ಳಿಯಲ್ಲಿ ಬಿದ್ರೆ ಎಷ್ಟು ಅನುಕೂಲ. ಬೆಂಗಳೂರಿನಲ್ಲಿ ಬೇಡ ಮಳೆ ಬೀಳ್ತಾ ಇದೆ. ಫ್ರೆಂಡ್ಸ್, ಇದು ಬನ್ನೇರುಘಟ್ಟ ರೋಡಲ್ಲಿ ಪಾಂಡುರಂಗ ಲೇಔಟ್ ಅಲ್ಲಿ ಇರೋದು. ವಿಪರೀತ ಮಳೆ ಆಗ್ತಾ ಇದೆ. ಸೈಡಲ್ಲಿ ಇರಬೇಡಿ, ದಯವಿಟ್ಟು ಎಲ್ಲರೂ ಒಂದೊಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಲಿಟ್ಲ್ ಚಾಂಪ್ಸ್ ಅವರೇ ಒಂದು ಲೈಕ್ ಕೊಡಿ. ಯಾವುದೋ ಈ ಮಳೆ ಬರ್ತಾ ಇರೋ ಲಕ್ಷಣ ನೋಡ್ರೆ ಇನ್ನೂ ಗಂಟೆಗಟ್ಟಲೆ ಮಳೆ ಹೊಡೆಯೋ ಚಾನ್ಸ್ ಇದೆ. ಯಾವ ಲೆಕ್ಕದಲ್ಲೂ ಕಡಿಮೆ ಆಗಂತದ್ ಕಾಣಿಸ್ತಿಲ್ಲ. ಫ್ರೆಂಡ್ಸ್ ಎಲ್ಲರೂ ಲೈಕ್ ಮಾಡಿ, ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ.
ಆಟೋದವ್ರಿಗೆ ಹಬ್ಬ ಇವಾಗ. ಮಳೆ ಬಂತಂದ್ರೆ ಅವ್ರನ್ನ ಮಾತಾಡ್ಸಕ್ಕಾಗಲ್ಲ. ಬಟ್ ಸಾಯಂಕಾಲದ ಟೈಮಿನ ಸ್ನ್ಯಾಕ್ಸು ಆ ಥರ ಮಾಡೋರ್ದೆಲ್ಲ ವ್ಯಾಪಾರ ಹೋಯ್ತು ಇವತ್ತು. ಅವ್ರ ಹೊಟ್ಟೆ ಮೇಲೆ ಕಲ್ಲು ಬಿದ್ದಂಗೆನೆ. ಮಳೆ ಇರೋದಕ್ಕೆ ಯಾರು ಹೊರಗೆ ಬರಲ್ಲ. ನೋಡಿ, ಬ್ಲಿಂಕಿಟ್ ಅವರು ಮಳೆ ಬರಲಿ ಬಿಸಿಲಾಗ್ಲಿ ಟ್ವೆಂಟಿ ಫೋರ್ ಅವರ್ಸ್ ಸೇವೆ ಕೊಡ್ತಾರೆ ಪಾಪ. ಸ್ನೇಹಿತರೆ, ಲೈಕ್ ಕೊಡಿ, ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ. ಸಂಡೇ ಬೇರೆ, ಎಲ್ಲ ಜನರು ಫ್ಯಾಮಿಲಿ ಜೊತೆ ಎಲ್ಲ ಹೊರಗಡೆ ಹೋಗೋಣ ಅಂತೇಳಿ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಸರಿಯಾಗಿ ಮಳೆ ಸ್ಟಾರ್ಟ್ ಆಯ್ತು. ಹದಿನೈದು ಜನ ಹೈಡಲ್ಲಿ ಇದ್ದೀರಾ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಹದಿನೆಂಟು ಜನ ಲೈಕಲ್ಲಿ ಇದ್ದೀರಾ, ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈವಿಗೆ ಸಪೋರ್ಟ್ ಮಾಡಿ, ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್. ನೋಡಿ, ಸ್ವಿಗ್ಗಿ ಅವರು ಅಷ್ಟೇನೆ ಮಳೆಯಲ್ಲಿ ಸಹಿತ ಹೋಗ್ತಾ ಇದ್ದಾರೆ. ದುಡಿಮೆ ಮಾಡ್ಬೇಕು ಅಂತಂದ್ರೆ ಯಾವುದೋ ಕಷ್ಟಗಳಿರತ್ತೆ, ಮಳೆ ಇರ್ಲಿ, ಗಾಳಿ ಇರ್ಲಿ, ಬಿಸಿಲಿರ್ಲಿ. ಯಾಕೆಂದ್ರೆ ಸ್ವಿಗ್ಗಿಯವರಾಗ್ಲಿ ಬ್ಲಿಂಕಿಟ್ ಆಗ್ಲಿ ಯಾರೇ ಆಗ್ಲಿ ಒಂದು ಆರ್ಡರ್ ತಗೊಂಡ್ಮೇಲೆ ಅವ್ರು ಇನ್ ಟೈಮ್ಗೆ ಡೆಲಿವರಿ ಮಾಡ್ಲೇಬೇಕು. ಹೀಗಾಗಿ ಯಾವುದನ್ನು ನೋಡಲ್ಲ, ಯಾವುದೋ ಒಂದು ಕನ್ಸು ಇಟ್ಕೊಂಡು ನನ್ಸು ಮಾಡ್ಕೊಳಕ್ಕೆ ಅಂತ ದುಡಿತಾನೆ ಇರ್ತಾರೆ.
ಯಾವುದೋ ಒಂದು ಡೆಲಿವರಿ ಮಾಡಿದ್ರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಸಿಗತ್ತೆ ಅಂತೇಳಿ ಆ ಮೂವತ್ತು ರೂಪಾಯಿಗೆ ಎಷ್ಟು ಕಷ್ಟ ಇದೆ ಅನ್ನೋದು ಮನೇಲಿ ಕುತ್ಕೊಂಡು ಆರ್ಡ್ರ್ ಮಾಡೋರಿಗೆ ಗೊತ್ತಾಗಲ್ಲ. ಬಟ್ ಅದನ್ನ ಡೆಲಿವರಿ ಮಾಡೋಕ್ಕೆ ಅವ್ರು ಓಡಾಡ್ತಾರಲ್ಲ ಈ ಮಳೆಯಲ್ಲಿ, ಟ್ರಾಫಿಕ್ಕಲ್ಲಿ, ಅವ್ರ ಕಷ್ಟ ಅದು ಅವರಿಗೆ ಗೊತ್ತು. ನೋಡಿ, ಇಲ್ಲೊಬ್ರು ಡೆಲಿವರಿ ಝೊಮ್ಯಾಟೋದವನು, ಮಳೆ ಇರಲಿ ಏನೇ ಇರಲಿ ಮ್ಯಾಪ್ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸ್ನೇಹಿತರೆ, ಲೈಕ್ ಮಾಡಿ, ಹೈಡಲ್ಲಿ ಇರಬೇಡಿ. ಇಪ್ಪತ್ತಾರು ಜನ ಹೈಡಲ್ಲಿ ಇದ್ದೀರಾ, ಮೆಸೇಜ್ ಮಾಡಿ. ಲಿಟ್ಲಿ ಚಾಮ್ಸ್ ಅವರೇ, ಲೈಕ್ ಮಾಡಿದ್ದೀರಾ? ನಾವು ಅದೆಲ್ಲ ಮಾಡಿ ಈಗ ಸ್ವಲ್ಪ ಬೇರೆ ಮಾಡ್ತಿದ್ದೀವಿ ಅಲ್ವಾ? ಹೌದು ಸರ್, ಲಿಟ್ಲಿ ಚಾಮ್ಸ್ ಅವರೇ, ನೀವು ಹೇಳೋದು ಕರೆಕ್ಟು. ಎಲ್ಲರೂ ಅಷ್ಟೇ, ಅವ್ರವ್ರ ಟೈಮಿಗೆ ಅವ್ರಿಗೆ ಬಂದಂಥ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಒಂದೊಂದು ದಾರಿ ಕಂಡ್ಕೋತಾರೆ. ನೋಡಿ, ಅವ್ನು ಸುಗ್ಗಿ ಅವನೊಬ್ಬನ ಹೋದ. ಹೌದು ಸರ್, ಹೌದು. ಸ್ನೇಹಿತರೆ, ಲೈಕ್ ಮಾಡಿ, ಹೈಡಲ್ಲಿ ಇರಬೇಡಿ. ಮೂವತ್ತೈದು ಜನ ಹೈಡಲ್ಲಿ ಇದ್ದೀರಾ, ಸಪೋರ್ಟ್ ಮಾಡಿ. ಮೂವತ್ತೊಂದು ಜನ ಹೈಡಲ್ಲಿ ಇದ್ದೀರ್ರಿ, ಹಂಗ ಲೈಕ್ ಕೊಡ್ರಿ. ಒಂದೊಂದು ಲೈಕ್ ಕೊಟ್ರ ನಮಗೂ ಹಂಗ ಬೆಳೆಯಕ್ಕೆ ಅನುಕೂಲ ಆಗ್ತಾವ. ಸ್ವಲ್ಪ ಲೈಕ್ ಬಟನ್ ಹಂಗ ಒತ್ರಿ ಸರ. ಯಾರು ಹೈಡಾಗಿ ಇರ್ಬೇಡ್ರಿ, ಮೆಸೇಜ್ ಮಾಡ್ರಿ, ಕಮೆಂಟ್ ಹಾಕ್ರಿ. ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ರಿ. ಹಂಗ ನೋಡ್ರಿ, ಅಮ್ಮ ನೋಡ್ರಿ, ಮಳೆಯಾಗ ಏನ್ ಕಷ್ಟ ಐತ ಏನೋ ಗೊತ್ತಿಲ್ಲ, ಹಂಗ ನಡ್ಕೊಂಡು ಹೊಂಟಾರ ತಲೆ ಮ್ಯಾಗ ಸೆರಗ್ ಹಾಕೊಂಡು.
ಇವ್ರದ್ದು ಆರಾಮ್ ಬಿಡ್ರಿ, ಕಾರ್ ಇರ್ದರ್ದು ಏನ್ ಚಿಂತೆ ಇಲ್ಲ, ಮಜಾ ತಗೊಂಡ್ ಹಂಗ ಹೋಗ್ತಾರ. ಕಾರ್ನವ್ರಿಗೆ ಏನ್ ಪ್ರಾಬ್ಲಮ್ ಇಲ್ರಿ. ಪಾಪ ಟೂ ವೀಲರ್ ಅವ್ರ್ಗ ಈ ತರ ಕೆಲಸ ಮಾಡೋರ್ಗ ಏನ್ ನೋಡ್ರಿ, ಪಾನಿಪುರಿ ಅಂಗಡಿ ಅವ್ನ್ ಗೋಲ್ ಗುಪ್ಪದವನು ನೊಣ ನೊಣ ಹೊಡಿತಾ ಕೂತಾನ. ಜನ ಬರೋ ಟೈಮ್ ಆಗಿತ್ತು, ಹಂಗ ವೀಕೆಂಡ್ ಆಗಿತ್ತು, ವ್ಯಾಪಾರ ಆಗ್ತೈತೆ ಅಂತ ಹೇಳಿ ಬಂದ. ಬಟ್ ಆದ್ರೆ ಈಗ ಏನು ಇಲ್ದ ಕುಂತಾನ ಹಂಗ. ಸ್ನೇಹಿತರೆ, ಹೈಡಲ್ಲಿ ಇರ್ಬೇಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡ್ರಿ, ಇಲ್ಲೊಂದು ಹೀರೋ ಮಳೆಯಾಗ ಹೆಂಗ್ ಬಂದಾರ ಹೇಳಿ. ಏನೋ ಅರ್ಜೆಂಟ್ ಸಿಗರೇಟ್ ಗಿಗರೇಟ್ ಸೇದಾಕ್ ಬಂದಾರ, ಊಟ ಮಾಡಕ್ ಬಂದಾರ ಗೊತ್ತಿಲ್ಲ. ಊಟ ಮಾಡಕ್ ಇರ್ಬೇಕು. ಹಾ, ಹೋಟ್ಲ್ ಒಳಗ್ ಹೊಂಟಾರ. ಹೊಟ್ಟೆ ಹಸ್ದಿರ್ಬೇಕು, ಓಡಾಕತ್ತಾನ ಆತ. ಫ್ರೆಂಡ್ಸ್, ಹಂಗ ಹೈಡಾಗಿರ್ಬೇಡ್ರಿ, ಒಂದು ಲೈಕ್ ಒತ್ರಿ, ಹಂಗ ಲೈಕ್ ಕೊಡ್ರಿ. ನಿಮ್ ಸಪೋರ್ಟು ನಾವು ಬೆಳ್ಯಾಕ್ ಭಾರಿ ಹೆಲ್ಪ್ ಆಗ್ತೈತ್ರಿ. ಮೂವತ್ತೊಂದ್ ಜನ ಹೈಡಾಗಿದ್ದೀರಿ. ಯಾರ್ಯಾರು ಎಲ್ಲಿಂದ ನೋಡ್ತಿದ್ರಿ, ನಿಮ್ ಊರಾಗ ಮಳೆ ಬರ್ತೈತ ಏನೋ ಆಯ್ತಾ ಕಮೆಂಟ್ ಮಾಡ್ರಿ. ಎಲ್ಲರೂ ನನ್ನ ಚಾನಲ್ನಾಗಿರೋ ವಿಡಿಯೋಗಳು ನೋಡ್ರಿ, ಹಂಗ ಸಪೋರ್ಟ್ ಮಾಡ್ರಿ. ಸ್ನೇಹಿತರ, ಹಂಗ ಲೈಕ್ ಮಾಡ್ರಿ, ಹೈಡಾಗಿರ್ಬೇಡ್ರಿ.
പതിനഞ്ച് മിനിറ്റ് ഇരുപത്തൊമ്പത് പേര്. ആ എന്തെങ്കിലും പരിപാടി ഉണ്ട്. അവിടെ എന്തോ പരിപാടി ഉണ്ട്. കട ഉദ്ഘാടനമായിരുന്നു. കൊച്ചിട്ടേക്ക് കട ഉദ്ഘാടനം ഒരു മാലയൊക്കെ.
ಸ್ನೇಹಿತರ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ഫോൺ നനഞ്ഞു എന്റെ ഫോൺ നനഞ്ഞു.
ಲಿಟ್ಲಿ ಚಾಂಪ್ಸ್ ಇದೀರೇನ್ರಿ ಲೈನಾಗ? ಮೆಸೇಜ್ ಮಾಡ್ರಿ.
നമ്മളെ പോലൊക്കെ
ಮತ್ತ ಏನ್ ಸುದ್ದಿ ಲಿಟ್ಲಿ ಚಾಂಪ್ಸ್ ಅವ್ರ, ನಿಮ್ಮ ಊರಾಗ ಏನ್ ನಡ್ಸಿರಿ? ನಿಮ್ಮ ಊರಾಗ ಮಳಿ ಜೋರ್ ಐತನ, ಹೆಂಗೈತಿ ಹೇಳ್ರಿ, ಮೆಸೇಜ್ ಮಾಡ್ರಿ ಫ್ರೆಂಡ್ಸ. ಹಂಗ ನೋಡ್ರಿ, ಮತ್ತ ಮಳೆ ಜಾಸ್ತಿ ಆಯ್ತು ಈಗ, ಮತ್ತ ದೌಡ್ ಬರಾಕತ್ತಾವ. ಏನೋ ಛತ್ರಿ ಹಿಡ್ಕೊಂಡ್ ನದಿ ದಾಟದಂಗ್ ಮಾಡಾಕತ್ತಾರ ಇವ್ರು. ಬಾರಿ ಕಷ್ಟಪಟ್ಟು ದಾಟ್ಕೊಂಡ್ ಬಂದಾರ ನೋಡ್ರಿ. ಯಪ್ಪ ಸಿಕ್ಕಿದ್ದೆ ಚಾನ್ಸ್ ಹೇಳಿ ಹಂಗ ಮಾಪ್ ಕ್ಲೀನ್ ಮಾಡ್ಕೊಂಡ್ ಹಂಗ ನಳ ಒರ್ಸಾಕತ್ತಾನ ಇವ. ನೋಡ್ರಿ, ನೀರ್ ತರೋದು ಕಷ್ಟ ಐತೆ ಅನಸ್ತೈತಿ, ಮಳೆ ನೀರಾಗ ತೊಳ್ಯಾಕತ್ತಾನ ಇವ. ಈತ ನೋಡ್ರಿ ಟ್ಯೂಷನ್ ಮುಗಿಸಿ ಮನೆಗೆ ಹೊಂಟಾನಿವ. ಅಲ್ಲೈನಲ್ಲಿ ಟ್ಯೂಷನ್ ಹುಡ್ಗ. ಒಟ್ನಾಗ ಇದು ಮಲ್ನಾಡ್ ಕಡೆ ಆರುದ್ರೆ ಮಳೆ ಬಿದ್ದಂಗ ಆತಿದು. ಭಾರಿ ಮಳೆ ಬೀಳಕತ್ತೈತಿ ಇಲ್ಲಿ ಬೆಂಗಳೂರಾಗ. ಎಲ್ಲಾರ್ದು ಕೆಲಸ ಕಾರ್ಯ ಹಾಳಾತು, ಎಲ್ಲಾ ನಿಂತ್ಕೊಂಡು ಮಳೆ ಬಂತಂತೇಳಿ. ಈತ ನೋಡ್ರಿ ಡೆಲಿವರಿ ಬಾಯ್ ಪಾಪ ಮಳ್ಯಾಗ ಹಂಗೆ ಓಡಾಕತ್ತಾನವ.
ನೋಡ್ರಿ, ಯಾರು ನಿಂತರು ಬರೀ ಡೆಲಿವರಿ ಮಕ್ಳದ್ ಮಾತ್ರ ಕಾಣ್ತಾವ್ರಿ. ಜೊಮ್ಯಾಟೊ ಇರ್ಬೋದು, ಸ್ವಿಗ್ಗಿ ಇರ್ಬೋದು. ಅದೇನೋ ಗೊತ್ತಿಲ್ರಿ, ಮಳೆ ಬಿತ್ತಂದ್ರ ತಿನ್ನಕ್ ಆರ್ಡ್ರ್ ಜಾಸ್ತಿ ಆಗ್ತಾವೋ, ಜನಕ್ಕೆ ಹಸಿವು ಜಾಸ್ತಿ ಆಗ್ತೈತೆ ಏನೋ ಗೊತ್ತಾಗಂಗಿಲ್ಲ. ಒಟ್ನಾಗ ಸ್ವಿಗ್ಗಿ ಹುಡುಗರು ಜೊಮ್ಯಾಟೊ ಹುಡುಗರು ಕಷ್ಟ ಪಡೋದ್ ತಪ್ಪಿಲ್ಲ.
ನಾನು ಪಾಪ.
ನೋಡ್ರಿ ಸ್ವಿಗ್ಗಿ ಅವ್ನು.
ಅಲ್ಲ, ನಾನು ಇವಾಗ ನೋಟಿಸ್ ಪೀರಿಯಡ್ ಅಲ್ಲಿ ಇದ್ದೀನಿ ಅಂತ ಗೊತ್ತು ತಾನೆ? ಮತ್ತೆ ಏನಕ್ಕೆ ನಾನು ಈ ಕೊಡಕ್ ಹೋಗಲ್ಲ, ನೈಟಲ್ಲಿ ಕೂತ್ಕೋಬೇಕು, ಕೆಲಸ ಮಾಡ್ಬೇಕು, ಬೆಳಗ್ಗೆಯಿಂದ ರಾತ್ರಿ ಒಂಬತ್ತು ಗಂಟೆಯಿಂದ ಕೆಲಸ ಮಾಡ್ಬೇಕು ನಾನು. ಹಾ, ಯಾಕೆ ನಾನು ಮಾಡ್ಬೇಕು ಮುರಳಿ? ಹಾ.
ಇಲ್ಲಿ ನೋಡ್ರಿ, ಈತ ಮಳೆಯಾಗ ಡ್ಯೂಟಿ ಸ್ಟಾರ್ಟ್ ಮಾಡಾನ ಸ್ವಿಗ್ಗಿ ಹೊರಟಾನೀಗ. ಅಣ್ಣ ಇತ್ತಷ್ಟು ಎಷ್ಟೊತ್ತು ನಿಂತಿದ್ದ ಅನ್ಸತ್ತ,
ನಾನ್ ಮಾಡ್ಬೇಕಾ ಕೂತ್ಕೊಂಡು?
ಈಗ ಹೊರಟ. ಡ್ಯೂಟಿ ಅದು ಆರ್ಡ್ರ್ ಬಂತ ಅನಿಸ್ತೈತ, ಮಳೆಯಾಗ ಹೊಂಟಾನ ಆತ. ನೋಡ್ರಿ ತಾಯಿ ಮಕ್ಳು ಹೆಂಗ್ ಹೊಂಟಾರಳ ಮಳೆಯಾಗನ. ನೋಡ್ರಿ ಇನ್ನೊಬ್ಬನ ಸುಗ್ಗಿ ಅವನು. ನೋಡ್ರಿ ಮಳೆಯಾಗ ಬರೀ ಸುಗ್ಗಿ ಅವರೇ ಕಾಣ್ತಿದಾರ. ಫ್ರೆಂಡ್ಸ್, ಹಂಗ ಒಂದೊಂದ್ ಲೈಕ್ ಮಾಡ್ರಿ. ಮೂವತ್ತೆಂಟು ಜನ ಹೈಡ್ ಆಗಿದ್ದೀರಿ, ಸಪೋರ್ಟ್ ಮಾಡ್ರಿ, ಮೆಸೇಜ್ ಮಾಡ್ರಿ.
ಓ, ಹೊಸ ಆ್ಯಪ್ ಇದು. ಈ ತರ ಮಾಡಿದ್ರೆ
ഇപ്പൊ സീസണൊന്നും കാണത്തില്ല. പിന്നെ എന്തായാലും അവർക്ക് മൂവ് ചെയ്യണമെങ്കിലേ.
ನೋಡ್ರಿ, ಈತನು ಟ್ಯೂಷನ್ ಮುಗಿಸಿ ಮನೆಗೆ ಹೊಂಟಾನ, ಭಾನುವಾರ ಆದ್ರು. ಮಳೆ ಸ್ವಲ್ಪ ಕಡಿಮೆ ಆತ್ರಿ.
ഇല്ലടാ, ചെക്ക് നോക്കില്ലടാ.
ನೋಡ್ರಿ, ಗೋಲ್ಗುಪ್ಪ ಪಾನಿಪುರಿ ತಿನ್ನೋದಿದ್ರ ಬರ್ರಿ. ಈ ತಂಗು ವ್ಯಾಪಾರ ಆಗಿಲ್ಲ, ನಿಂತಾನ. ಎಲ್ಲಾ ರೆಡಿ ಮಾಡ್ಕೊಂಡು ಮನಿಂದೆಲ್ಲ ಐಟಮ್ ರೆಡಿ ಮಾಡ್ಕೊಂಬಂದ್ ನಿಂತಾನ. ಗೋಲ್ಗುಪ್ಪ, ಪಾನಿಪುರಿ, ಮಸಾಲ್ ಪುರಿ ಏನ್ ಬೇಕೆಲ್ಲ ಮಾಡ್ತಾನಿಂತ. ನೋಡ್ರಿ, ಹ್ಯಾಂಡ್ಗ ಗ್ಲೌಸ್ ಹಾಕಕತ್ತಾನೈತ. ಗ್ಲೌಸ್ ಹಾಕೊಂಡ್ ಕೈಗೆ ಯಾಗ ಮುಟ್ಟದೇನೆ. ಭಾರಿ ಸಿಸ್ಟಮೆಟಿಕ್ ಆಗಿದಾರ ಇವ್ರು. ಈ ಮಳೆ ಬಂದ್ ನಿಂತ ಮ್ಯಾಗ ಎಲ್ಲ ಜನ ಬರ್ತಾರ್ರಿ. ಒಂದಿಷ್ಟ್ ಹಂಗ ಎಲ್ಲ ಗೋಲ್ಗುಪ್ಪ ಪಾನಿಪುರಿ ತಿಂದ್ ಹಂಗ ಹೋಗೋದು. ನೋಡ್ರಿ, ಆಲೂಗಡ್ಡೆ ಸುಲ್ದಿಟ್ಟಾರ, ಕಡ್ಲೆ, ಕೊತ್ತಂಬರಿ ಎಲ್ಲ ಪುಡಿಗಳೆಲ್ಲ ರೆಡಿ ಮಾಡ್ಯಾರ. ಮಸಾಲೆ ಪುಡಿಗಳೆಲ್ಲ ಐತ್ರಿ. ಅಣ್ಣ ಮಿಕ್ಸ್ ಮಾಡಕ್ ಹತ್ತಾನ ಗೋಲ್ಗುಪ್ಪಗ. ನೋಡ್ರಿ, ಗೋಲ್ಗುಪ್ಪ ತಿನ್ನ ಮನ್ಸಾತಂದ್ರ ಬೆಂಗಳೂರಾಗಿದ್ರ ಇಲ್ಲ ಬನ್ನೇರ್ಘಟ್ಟ ರೋಡಾಗ ಹಳೆ ಅಡಿಗಾಸ್ ಹೋಟ್ಲ್ ಪಕ್ಕದಾಗ ಈತ ನಿಲ್ತಾನ್ರಿ. ನೋಡ್ರಿ ಪಾನಿ. ರಾಮ್ ಭಾಯ್ ಅಭಿ ಕ್ಯಾ ಕರ್ ರಹಾ ಹೈ?
मसाला बना रहे हैं।
ಮಸಾಲಾ ಬನಾ ರಹಾ ಹೈ. ಹ್ಮ್ ನೋಡ್ರಿ, ಇಲ್ಲಿ ಈ ರಾಮ್ಬಾಯಿ ತುಂಬಾ ವರ್ಷದಿಂದ ಈ ಜಾಗನ ನಿಲ್ತಾರ. ಒಮ್ಮೆ ಅರಕೆರೆ ಪಾಂಡುರಂಗ ಲೇಔಟಿಗೆ ಬಂದ್ರ ರಾಮ್ಬಾಯಿ ಅಂಗಡಿಗೆ ಬರ್ರಿ. ಎಲ್ಲ ಹಳೆ ಅಡಿಗಾಸ್ ಹೋಟ್ಲ್ ಪಕ್ಕದಾಗೆಲ್ಲ ನಿಲ್ತಾರ ಇವ್ರು. ಎಂಟತ್ತು ವರ್ಷದಿಂದ ಇದೇ ಜಾಗದಾಗ ನಿಲ್ತಾರ ಅವರು. ರಾಮ್ಬಾಯಿನ ಹುಡ್ಕೊಂಡ್ ಬರ್ತಾರ ಇಲ್ಲಿ. ಭಾರಿ ಫೇಮಸ್ ಐತಿ ಇವ್ರದ್ದು ಗೋಲ್ಗುಪ್ಪ, ಭಾರಿ ಟೇಸ್ಟ್ ಮಾಡಿ ಕೊಡ್ತಾರ್ರಿ. ನೋಡ್ರಿ ಪಾನಿ ನೋಡ್ರಿ, ಒಂದ್ ಚರ್ಗಿ ಫುಲ್ ಮಾಡ್ಕೆ ಬಂದಾರ. ಅಣ್ಣ ಎಲ್ಲಾ ಮಿಕ್ಸ್ ಮಾಡಿ ರೆಡಿ ಮಾಡಿ ಈಗ ದೇವ್ರಿಗೆ ತೆಗೆದಿಡಕತ್ತಾರ. ಹಂಗ ವ್ಯಾಪಾರ ಸ್ಟಾರ್ಟ್ ಮಾಡ್ತಾರ. ನೋಡ್ರಿ ಆತ, ನೋಡ್ರಿ ಆತನ ಕಾಲಾಗ ಚಪ್ಪಲಿ ಸಹಿತ ತೆಗೆದು ಮಾಡಾಕತ್ತಾರ. ಹಾ, ತೆಗೆದಿಟ್ರು. ನೆಕ್ಸ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರ್ರಿ. ನೋಡ್ರಿ ಮಹೇಂದ್ರದ ಹೊಸ ಕಾರ್. ಸ್ನೇಹಿತರೆ, ಹೈಡಾಗಿದ್ದೀರಿ ಮೂವತ್ತಾರು ಜನ. ಹಂಗ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಕೊಡ್ರಿ, ಮೆಸೇಜ್ ಮಾಡ್ರಿ. ಮಳೆ ಸ್ವಲ್ಪ ಕಡಿಮೆ ಆತು, ಜನ ಮತ್ತ ಓಡಾಡಕ್ ಸ್ಟಾರ್ಟ್ ಆತು.
ನೋಡ್ರಿ, ಇವರು ನಂದಿನಿ ಮೊಸರನ್ನೇ ಬಳಸ್ತಾರ. ಯಾವುದು ಲೋಕಲ್ ಐಟಮ್ ಬಳಸಂಗಿಲ್ಲ, ಬ್ರ್ಯಾಂಡೆಡ್ ಐಟಮ್ ಎಲ್ಲ ಬಳಸ್ತಾರ. ರಾಂಬಾಯಿ ಅಂಗಡಿಗೆ ಒಮ್ಮೆ ಭೇಟಿ ಕೊಡ್ರಿ, ಆತಂಗು ಸಪೋರ್ಟ್ ಮಾಡ್ರಿ, ಬಿಸ್ನೆಸ್ ಕೊಡ್ರಿ ಆತಂಗು. ಮೂವತ್ತೈದು ಜನ ಇದ್ದೀರಾ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಒಂದೊಂದು ಲೈಕ್ ಕೊಡ್ರಿ. ಲೈಕ ಬಂದಿಲ್ಲ, ಲೈಕ್ ಕೊಡ್ರಿ ಸರ. ನೋಡ್ರಿ, ಮಳೆ ನಿಂತು ಹಂಗ ಎಲ್ಲ ಜನ ಮತ್ತೆ ಓಡಾಡಕ್ ಸ್ಟಾರ್ಟ್ ಆತು. ನಿಮ್ ಕಡೆ ಎಲ್ಲ ಮಳೆ ಬಂತ ಇಲ್ಲ ಮೆಸೇಜ್ ಮಾಡ್ರಿ, ಹಂಗ ಒಂದೊಂದು ಕಮೆಂಟ್ ಆಗಿ ಹಾಕ್ರಿ. ಚಾನಲ್ನಾಗಿರೋ ವಿಡಿಯೋಗಳು ನೋಡ್ರಿ, ಸಪೋರ್ಟ್ ಮಾಡ್ರಿ. ಹೆಚ್ಚಾಗಿ ನನ್ನ ಚಾನಲ್ನಾಗ ಬಿಲ್ಡಿಂಗ್ಗಳ ಬಗ್ಗೆ, ಕನ್ಸ್ಟ್ರಕ್ಷನ್ನು, ಇಂಟೀರಿಯರ್ ಬಗ್ಗೆ ಮತ್ತು ಜಾನಪದ ಕಲಾವಿದರ ಬಗ್ಗೆ ಮಾಹಿತಿ ನೀಡ್ತೀನಿ ರೀ. ಲೈಕ್ ಮಾಡದೇ ಇದ್ದವ್ರು ಲೈಕ್ ಮಾಡ್ರಿ. ಯಾರ್ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.